ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. R M M academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈಗ ಒಂದು ಅಪ್ಡೇಟ್ ಬಂದಿರತಕ್ಕಂಥದ್ದು. ಸ್ನೇಹಿತರೆ, ಈ ಕಡ್ಡಾಯ ಕನ್ನಡ ಪರೀಕ್ಷೆ ಏನು ಕೆ ಎ ಮತ್ತು ಕೆ ಪಿ ಎಸ್ ಸಿ ಮೂಲಕ ಇದನ್ನು ಯಾವುದೇ ಎಕ್ಸಾಮು ನಾವು ಮುಖ್ಯವಾದ ಎಕ್ಸಾಮನ್ನು ಬರೀಬೇಕಾದ್ರೂ ಕೂಡ ಅದಕ್ಕಿಂತ ಬಿಫೋರ್ ಮುಂಚಿತವಾಗಿ ಒಂದು ಕಡ್ಡಾಯ ಕನ್ನಡ ಎಕ್ಸಾಮನ್ನು ಪಾಸ್ ಪಾಸ್ ಆಗಬೇಕಿತ್ತು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಒಂದು ಸರ್ಕಾರ ಏನು ಮಾಡಿದೆ ಅಂತಂದರೆ ಕ್ಯಾಬಿನೆಟಲ್ಲಿ ಒಂದು ಪ್ರಮುಖವಾದಂಥ ಒಂದು ನಿರ್ಣಯವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಸ್ನೇಹಿತರೆ. ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು, ಕಡ್ಡಾಯ ಕನ್ನಡ ಪಾಸಾದವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕಡ್ಡಾಯ ಕನ್ನಡ ಇದು ಕನ್ನಡ ಕಡ್ಡಾಯವಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಮುಂಚೆ ಇದೇ ರೀತಿಯಾಗಿತ್ತು, ಹೌದಾ? ಯಾರು ಎಸ್ ಎಸ್ ಎಲ್ ಸಿಯನ್ನು ಪಾಸ್ ಮಾಡಿರ್ತಾರೋ ಕಡ್ಡ ಕನ್ನಡವನ್ನು ತೆಗೆದುಕೊಂಡು ಅಂಥವ್ರಿಗೆ ಕಡ್ಡಾಯ ಕನ್ನಡ ಒಂದು ಏನೋ ಅವಶ್ಯಕತೆ ಇಲ್ಲ ಅಂತ ಹೇಳಿತ್ತು. ಆದರೆ ಕೆ ಪಿ ಎಸ್ ಸಿ ಅನಂತರ ಏನು ಮಾಡ್ತು, ರೂಲ್ಸನ್ನು ಚೇಂಜ್ ಮಾಡಿ ಎಲ್ಲರೂ ಕೂಡ ಒಂದು ಒಂದು ಬಾರಿ ಕಡ್ಡಾಯ ಕನ್ನಡವನ್ನು ಪಾಸ್ ಆಗಬೇಕು ಅಂತಕ್ಕಂಥ ಒಂದು ರೂಲ್ಸನ್ನು ತೆಗೆದುಕೊಂಡು ಬಂದರು. ಆದರೆ ಇವತ್ತು ಅದು ನಿನ್ನೆ ಏನು ಮಾಡಿದ್ದಾರೆ ಅಂತಂದರೆ ಕ್ಯಾಬಿನೆಟಲ್ಲಿ ಅದನ್ನು ಬದಲಾವಣೆಯನ್ನು ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಎಸ್ ಎಸ್ ಎಲ್ ಸಿ ಮತ್ತು ಅದಕ್ಕೆ ತತ್ಸಮಾನ ಪರೀಕ್ಷೆಗಳಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಅಭ್ಯಾಸ ಮಾಡಿದ್ದರೆ ಮತ್ತು ಮಾಡಿದ ಮತ್ತು ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳಿಗೆ ಕೆ ಪಿ ಎಸ್ ಸಿ ಮತ್ತು ಇತರ ಪ್ರಾಧಿಕಾರಗಳು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕನ್ನಡ ಭಾಷಾ ಪರೀಕ್ಷೆಯಿಂದ ವಿನಾಯಿತಿಯನ್ನು ನೋಡ್ಬೋದು, ವಿನಾಯಿತಿಯನ್ನು ನೀಡುವ ಸಂಬಂಧ ನಿಯಮವನ್ನು ರೂಪಿಸಲು ಸಚಿವ ಸಂಪುಟ ನಿರ್ಧರಿಸಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕರ್ನಾಟಕ ನಾಗರಿಕ ಸೇವಾ ನೇರ ನೇಮಕಾತಿ ಮತ್ತು ಸಾಮಾನ್ಯ ಮೂರನೇ ತಿದ್ದುಪಡಿ ನಿಯಮಗಳು ಎರಡು ಸಾವಿರದ ಇಪ್ಪತ್ತೈದನ್ನು ಈಗ ಆಲ್ರೆಡಿ ರಾಜ್ಯಪತ್ರದಲ್ಲಿ ಪ್ರಕಟಿಸಿದ್ದಾರೆ. ಇದೊಂದು ಡ್ರಾಫ್ಟ್ ಕಾಪಿ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಇದು ನಂತರ ಹದಿನೈದು ದಿನಗಳಲ್ಲಿ ಏನಾದರೂ ಆಕ್ಷೇಪಣೆಗಳಿದ್ದರೆ ಆ ಆಕ್ಷೇಪಣೆಗಳನ್ನು ತೆಗೆದುಕೊಂಡು ಏನಾದರೂ ಬದಲಾವಣೆ ಮಾ ಬದಲಾವಣೆಗಳನ್ನು ಮಾಡೋದಿದ್ದರೆ ಅವರು ಸ್ವೀಕಾರ ಮಾಡ್ತಾರೆ. ಮಾಡಿ ಆ ಒಂದು ಸಲಹೆಯನ್ನು ಆಹ್ವಾನಿಸಿ ಅದನ್ನು ಪರಿಗಣಿಸಿ ಏನು ಮಾಡ್ತಾರೆ ಅಂತಂದರೆ ಯಾವುದೇ ಒಂದು ಸಚಿವ ಸಂಪುಟದ ಅನುಮೋದನೆಗಾಗಿ ಮಂಡಿಸದೆ ಅಂತಿಮವಾಗಿ ಅದನ್ನು ರಾಜ್ಯಪತ್ರದಲ್ಲಿ ಒಂದು ಪ್ರಕಟ ಮಾಡಿಬಿಡ್ತಾರೆ ಸ್ನೇಹಿತರೆ. ಹಾಗಾಗಿ ಇದು ಒಂದು ಒಳ್ಳೆಯ ನಿರ್ಧಾರ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ಕಡ್ಡಾಯ ಕನ್ನಡ ಸುಮ್ಮ ಸುಮ್ಮನೆ ಹೋಗಿ ಬರೆಯುವಂಥದ್ದಲ್ಲ, ಹೌದಾ? ಎಲ್ರಿಗೂ ಕೂಡ ಕನ್ನಡ ಬಂದೇ ಬರುತ್ತೆ, ಹೌದಾ? ಯಾರು ಕನ್ನಡವನ್ನು ಪ್ರಥಮ ಮತ್ತು ದ್ವಿತೀಯ ಭಾಷೆಯನ್ನಾಗಿ ಯಾರು ಓದಿಲ್ವೋ ಅಂಥವ್ರಿಗೆ ಬರೆಸಿದ್ರೆ ಪರವಾಗಿಲ್ಲ. ನಮ್ಮ ಕರ್ನಾಟಕದವರು ಗೆ ಬಿಟ್ಟು ಬೇರೆ ರಾಜ್ಯದವರು ಕೂಡ ಕೆ ಪಿ ಎಸ್ ಎಕ್ಸಾಮನ್ನು ಕೆಲವೊಂದು ಬಾರಿ ಬರೀತಾರೆ, ಅಂಥವ್ರಿಗೆ ನೀವು ಬರೆಸಿದರೆ ಓಕೆ. ಕೆಲವೊಬ್ಬರು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರ್ತಾರೆ, ಅಂಥವ್ರಿಗೆ ಕೂಡ ಬರೆಸಿದ್ರು ಓಕೆ, ಹೌದಾ? ಆದರೆ ಕನ್ನಡ ಒಂದು ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ ಮತ್ತು ದ್ವಿತೀಯ ಭಾಷೆಯನ್ನಾಗಿ ಕನ್ನಡವನ್ನು ಅಭ್ಯಾಸ ಮಾಡಿದವನು ಕಡ್ಡಾಯ ಕನ್ನಡ ಪಾಸ್ ಆಗೋದೇನು ಅವನಿಗೇನು ದೊಡ್ಡ ವಿಷಯ ಅಲ್ಲ, ಹೌದಾ? ಸುಮ್ಮ ಸುಮ್ಮನೆ ಟೈಮು ವೇಸ್ಟ್ ಆಗುತ್ತೆ, ರಿಸೋರ್ಸಸ್ ವೇಸ್ಟ್ ಆಗುತ್ತೆ. ಒಂದು ಕೆ ಪಿ ಎಸ್ ಸಿ ಸಮಯನೂ ವೇಸ್ಟು, ಕೆ ಎದವ್ರದ್ದು ಸಮಯನೂ ವೇಸ್ಟು. ಸುಮ್ಮನೆ ಅದು ಸುಮ್ಮನೆ ಇರುತ್ತೆ, ಅದು ಇದರಲ್ಲಿ ಏನಿಲ್ಲ, ಸಮಾನಾರ್ಥಕ ವಿರುದ್ಧಾರ್ಥಕ ಪ್ರಬಂಧ ಅವೇ ಇರುತ್ತೆ. ಸುಮ್ಮನೆ ಇನ್ನೂರು ಮಾರ್ಕ್ಸ್ ತಗೋ ಅದು ನೂರೈವತ್ತಕ್ಕೆ ಐವತ್ತು ಮಾರ್ಕ್ಸ್ ತೊಗೊಂಡ್ರೆ ಅವನು ಪಾಸ್ ಆಗ್ತಾನೆ ಕಡ್ಡಾಯ ಕನ್ನಡದಲ್ಲಿ. ಅದೇನು ದೊಡ್ಡ ವಿಷಯ ಏನಲ್ಲ. ಹಾಗಾಗಿ ಇದೊಂದು ಉತ್ತಮವಾದ ಬೆಳವಣಿಗೆ ಅಂತ ಹೇಳ್ಬೋದು ಸ್ನೇಹಿತರೆ.
ನೋಡ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಅನ್ನೋ ಇನ್ನೊಂದು ಇನ್ನೂ ಫೈನಲ್ ಡ್ರಾಫ್ಟ್, ಇನ್ನೊಂದು ಫೈನಲ್ ಕಾಪಿ ಬರುತ್ತೆ ರಾಜ್ಯ ಪತ್ರದಲ್ಲಿ ಪ್ರಕಟವಾಗಿ. ಆ, ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದ.